ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಧರ್ಮಸ್ಥಳದಲ್ಲಿ ಸಮಾಧಿ ಅಗೆಯುವ ಕೇಸ್ಗೆ ಸಂಬಂಧಪಟ್ಟಂತೆ ಒಂದು ಬಿಗ್ ಅಪ್ಡೇಟ್ ಆದರೆ ಸಿಕ್ಕಿದೆ. ಅದನ್ನೆಲ್ಲ ತಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ನೀವು ಇದೇ ಮೊದಲ ಬಾರಿಗೆ ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ, ಇವತ್ತು ಸಿಕ್ಕಿರುವಂತ ಅಪ್ಡೇಟ್ ಏನೋದನ್ನ ಈ ವಿಡಿಯೋದಲ್ಲಿ ನಾವು ನೋಡೋಣ. ಈಗಾಗಲೇ ಕಳೆದ ಮೂರು ದಿನಗಳಿಂದ ಧರ್ಮಸ್ಥಳದಲ್ಲಿ ಸಮಾಧಿ ಆಗೋ ಕೆಲಸ ನಡೀತಾ ಇದೆ. ಕಳೆದ ಎರಡು ದಿನಗಳಲ್ಲಿ ಐದು ಸಮಾಧಿಗಳನ್ನು ಅಗೆದಿದ್ರು. ಆದ್ರೆ ಅಲ್ಲಿ ಯಾವುದೇ ಅಸ್ಥಿ ಪಂಜರ ಆಗಲಿ ಕಲೆಬರ ಆಗಲಿ ಸಿಕ್ಕಿರ್ಲಿಲ್ಲ. ಇಡೀ ದೇಶವೇ ಭೀಮನತ್ತ ಬೆರಳು ತೋರಿಸ್ತಾ ಇತ್ತು. ಇವನು ಸುಳ್ಳು ಹೇಳ್ತಾ ಇದ್ದಾನೆ, ಜನರನ್ನ ದಿಕ್ಕು ತಪ್ಪಿಸೋ ಕೆಲಸವನ್ನ ಮಾಡ್ತಾ ಇದ್ದಾನೆ, ಹಾಗಾಗಿ ಇವನು ಶಿಕ್ಷೆ ಆಗ್ಬೇಕು, ಅಲ್ಲಿದ್ದಿದ್ರೆ ಇಷ್ಟೊತ್ತಿಗೆ ಸಿಗ್ಬೇಕಾಗಿತ್ತಲ್ಲ ಅಂತೇಳಿ ನಾನಾ ರೀತಿಯಾಗಿ ಸಾಮಾಜಿಕ ಜಾಲತಾಣದಲ್ಲಾಗ್ಲಿ ಇಲ್ವಾ ಸೋಷಿಯಲ್ ಮೀಡಿಯಾದಲ್ಲಾಗ್ಲಿ ಜನರು ಮಾತಾಡಕ್ಕೆ ಪ್ರಾರಂಭ ಮಾಡಿದ್ರು. ಆದ್ರೆ ಇವತ್ತು ಎಸ್ ಐ ಟಿ ತಂಡದಿಂದ ಅಧಿಕೃತವಾಗಿ ಮಾಹಿತಿ ಸಿಗದಿದ್ರು ಕೂಡ ಒಂದಷ್ಟು ಎಸ್ ಐ ಟಿ ಪೊಲೀಸರ ಕಡೆಯಿಂದ ಸಿಕ್ಕಿರುವಂತ ಮಾಹಿತಿ ಪ್ರಕಾರ ಇವತ್ತೇನು ಆರನೇ ಸಮಾಧಿಯನ್ನು ಅಗಿತಾ ಇದ್ರು, ಅಲ್ಲಿ ಎರಡರಿಂದ ಮೂರು ಮೂಲೆಗಳು ಸಿಕ್ಕಿದೆ ಅನ್ನುವಂಥದ್ದು ಈಗ ಸದ್ಯಕ್ಕೆ ಸಿಕ್ಕಿರುವಂತ ಅಪ್ಡೇಟ್ ಅಲ್ಲಾಗಿದೆ. ಅಂತಂದ್ರೆ ಏನು ಕಳೆದ ಮೂರು ದಿನಗಳ ಹಿಂದೆ ಈ ಭೀಮಾ ಅನ್ನೋ ವ್ಯಕ್ತಿ ಏನು ಹದಿಮೂರು ಜಾಗಗಳನ್ನ ಗುರುತಿಸಿದ್ದ, ಅದನ್ನ ಒಂದು ಎರಡು ಮೂರು ನಾಲ್ಕು ಅಂತೇಳಿ ಒಂದಾದರ ನಂತರ ಒಂದನ್ನ ಅಗೆಯೋ ಕೆಲಸವನ್ನ ನಿರಂತರವಾಗಿ ಎಸ್ ಐ ಟಿ ತಂಡ ಅಲ್ಲಿ ಕೆಲಸ ಮಾಡ್ತಾ ಇತ್ತು. ಐದರಲ್ಲಿ ಸಿಕ್ಕಿಲ್ಲ, ಈಗ ಆರನೇದರಲ್ಲಿ ಸಿಕ್ಕಿದೆ. ಯಾವಾಗ ಈ ಐದರಲ್ಲಿ ಸಿಗ್ಲಿಲ್ಲ ಅಂತೇಳಿ ಜನ ಎಲ್ಲ ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಇಲ್ಲ ಇವನು ಸುಳ್ಳು ಹೇಳ್ದೆ ಅಂದಾಗ ಭೀಮನೇ ಸ್ವತಃ ಎಸ್ ಐ ಟಿ ತಂಡ ಹತ್ರಕ್ಕೆ ಹೋಗಿ ಹೇಳದಂತೆ, ಏನಂತಂದ್ರೆ ನಾನೊಂದು ಮೂರು ಜಾಗ ಹೇಳ್ತೀನಿ, ಆ ಜಾಗದಲ್ಲಿ ನೀವು ಅಗದ್ರೆ ನಿಮ್ಗೆ ಖಂಡಿತವಾಗ್ಲೂ ಕೂಡ ಅಲ್ಲಿ ಸಿಕ್ಕೇ ಸಿಗುತ್ತೆ. ಅಲ್ಲಿ ನಾನು ಜಾಸ್ತಿ ದೇಹಗಳನ್ನ ಅಲ್ಲಿ ಊತ ಹಾಕಿದ್ದೀನಿ ನಾನು, ಇಲ್ಲಾದ್ರೆ ಒಂದು ಎರಡು ಮೂರು ಹಿಂಗೆ ಹಾಕಿದ್ದೀನಿ, ಆ ಮೂರು ಜಾಗದಲ್ಲಿ ನೀವು ಅಗದ್ರಾಗ ನಿಮ್ಗೆ ಸಿಕ್ಕೇ ಸಿಗುತ್ತೆ, ಅಲ್ಲಿ ಜಾಸ್ತಿ ಆಗಿದೆ ಅಂತೇಳಿ ಬಹಳ ಕಾನ್ಫಿಡೆನ್ಸ್ ಆಗಿ ಧೈರ್ಯದಿಂದ ಎಸ್ ಐ ಟಿ ತಂಡ ಕೇಳಿದ್ರಂತೆ. ಆದ್ರೆ ಎಸ್ ಐ ಟಿ ತಂಡ ಅದಕ್ಕೆ ಒಪ್ಪಿಲ್ಲ. ಯಾಕೆಂತಂದ್ರೆ ಅವರು ನಾವು ಒಂದಾದ್ರ ನಂತರ ಒಂದು ಆರ್ಡರ್ ಪ್ರಕಾರನೇ ಮಾಡ್ಕೊಂಡು ಹೋಗ್ಬೇಕಂತೇಳಿ. ಯಾಕೆಂದ್ರೆ ಒಂದರಿಂದ ಹದಿನಾಲ್ಕರವರೆಗೂ ಅವನೇನು ಅವರೇನು ಎಲ್ಲೋ ಬೋರ್ಡ್ ಇಟ್ಟು ಅದನ್ನ ಮಾರ್ಕ್ ಮಾಡಿದ್ರು. ಆ ತರ ನಾವು ಒಂದಾದ್ರ ನಂತರನೇ ಹೋಗೋಣ, ಪರವಾಗಿಲ್ಲ, ಎಷ್ಟು ದಿನ ಆದ್ರೂ ಪರವಾಗಿಲ್ಲ, ನಾವೆಲ್ಲವನ್ನು ಅಗಿತೀವಿ ಅಂತೇಳಿ ಹೇಳಿ ಅವರು ಆರ್ಡರ್ ಪ್ರಕಾರ ಆಗುತ್ತೋ ಅಗದ್ಕೊಂಡು ಹೋಗ್ತಿರೋ ಸಂದರ್ಭದಲ್ಲಿ ಅವರು ಇವತ್ತು ಒಂದು ಮಾಹಿತಿ ಸಿಕ್ಕಿದೆ, ಅಲ್ಲಿ ಎರಡರಿಂದ ಮೂರು ಮೂಲೆಗಳು ಸಿಕ್ಕಿದೆ ಅಂತಷ್ಟೇ ಸಿಕ್ಕಿದೆ. ಇದು ಆ ಯಾರೋ ಪುರುಷರದ್ದ ಮಹಿಳೆಯರದ್ದ ಯಾವ ವಯಸ್ಸಿನವರದಂತ ಏನು ಮಾಹಿತಿ ಇನ್ನೂ ಸಿಕ್ಕಿಲ್ಲ, ಬರೀ ಎರಡರಿಂದ ಮೂರು ಮೂಲೆಗಳಷ್ಟೇ ಸಿಕ್ಕಿದೆ. ಆದ್ರೆ ಅಧಿಕೃತವಾಗಿ ಎಸ್ ಐ ಟಿ ತಂಡ ಇದನ್ನ ಹೊರಗೆ ಹೇಳಲಿಲ್ಲ. ಆದ್ರೆ ಅವ್ರು ಈಗಾಗಲೇ ಏನು ಅಲ್ಲಿ ನಿನ್ನೆ ಗ್ರಾಮ ಪಂಚಾಯತಿಗೆ ಒಂದು ನೋಟಿಸ್ ಅನ್ನು ಕೊಟ್ಟು ನೀವು ತನಿಖೆಗೆ ಸಹಕರಿಸಬೇಕಂತ ಹೇಳಿದ್ರು. ಜೊತೆಗೆ ಭೀಮಾ ಯಾವುದು ಸಿಕ್ಕಿಲ್ಲ ಅಂತಂದಾಗ ಅಲ್ಲಿ ಇದ್ದಂತ ಈ ಹಿಂದೆ ಅವ್ರಿಗೆ ಸಹಕಾರ ನೀಡಿದಂತ ಒಂದಷ್ಟು ಜನ ಪೊಲೀಸ್ ಆಫೀಸರ್ಸ್ ಹೆಸರು ಕೂಡ ಹೇಳಿದ್ರಂತೆ. ಈಗಾಗಲೇ ಆ ಧರ್ಮಸ್ಥಳ ಬೆಳ್ತಂಗಡಿ ಎಸ್ ಪಿ ಅವರಿಗೂ ಕೂಡ ಒಂದು ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ಈ ಹಿಂದೆ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೂ ಯಾರೆಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿದ್ರೋ ಅವ್ರದ್ದು ಒಂದು ಪಟ್ಟಿ ಕೊಡಿ ಅಂತ ಕೂಡ ಕೇಳಿದ್ದಾರೆ. ಈಗಾಗಲೇ ಎಫ್ ಎಸ್ ಎಲ್ ತಂಡ ಕೂಡ ಎಲ್ಲ ಸಿದ್ಧವಾಗಿದೆ. ಈಗ ಆ ಮೂಲೆಗಳನ್ನ ಇಟ್ಕೊಂಡು ಈ ಅಧಿಕಾರಿಗಳು ತನಿಖೆ ಮಾಡ್ತಾರೆ. ಇವು ಎಲ್ಲಾ ಇಲ್ಲೇ ಇದೇ ಮೂಲೆಗಳೆಲ್ಲ ಸಿಕ್ಬಿಡುತ್ತೆ ಅಂತೇಳಿ ಹೇಳಲಿಕ್ಕಾಗಲ್ಲ. ಯಾಕೆಂತಂದ್ರೆ ತುಂಬಾ ವರ್ಷಗಳ ಹಿಂದೆ ಊತಿರುವಂತ ದೇಹಗಳಾಗಿದ್ರೆ ಅಲ್ಲಿ ಎಕ್ಸಾಕ್ಟ್ ಆಗಿ ಹೇಳಲಿಕ್ಕೆ ಆಗೋದಿಲ್ಲ ಅನ್ನುವಂಥದ್ದು ಗೊತ್ತಾಗುವಂತ ಮಾಹಿತಿ. ಆದ್ರೆ ಆದ್ರೂ ಕೂಡ ಅದನ್ನ ಎಫ್ ಎಸ್ ಎಲ್ ತಂಡ ಕೊಟ್ಟು ಯಾವ ವಯಸ್ಸು, ಯಾವ ಕಾರಣಕ್ಕಾಗಿ ಇಲ್ಲಿ ಊತ ಹಾಕಿದ್ದಾರೆ, ಯಾವ ಕಾರಣಕ್ಕಾಗಿ ಇವರು ಪ್ರಾಣವನ್ನ ಕಳ್ಕೊಂಡಿದ್ದಾರೆ ಅನ್ನೋ ಎಲ್ಲಾ ಮಾಹಿತಿಗಳು ಕೂಡ ಅಲ್ಲಿ ಸಿಗುತ್ತೆ ಅನ್ನುವಂಥದ್ದು ಈಗ ಗೊತ್ತಾಗಿರೋಂಥ ವಿಷಯ. ಹಾಗಾಗಿ ಅಲ್ಲಿ ಅವರು ಏನ್ ಹೇಳಿದ್ರು, ನಾನು ನೂರಾರು ದೇಹಗಳನ್ನ ಊತಿದ್ದೀನಿ ಅಂತೇಳಿ. ಆದ್ರೆ ಈಗ ಒಂದಷ್ಟು ಸುದ್ದಿ ಸಿಕ್ಕಿರೋದ್ರಿಂದ ಏನು ಸುದ್ದಿ ಈಗ ಅಲ್ಲಿ ಅಷ್ಟೇ ಅಲ್ಲದಿರ ಈ ಆರನೇ ಜಾಗದಲ್ಲಿ ಇನ್ನೊಂದಷ್ಟು ಆಳವಾಗಿ ಮತ್ತು ಅಗಲವಾಗಿ ಅಗೆಯುವಂತ ಪ್ರಯತ್ನ ಕೂಡ ನಡೀತಾ ಇದೆ ಅಂತೆ. ಯಾಕೆ ಅಂತಂದ್ರೆ ಅಲ್ಲಿ ಎರಡರಿಂದ ಮೂರು ಮೂಲೆಗಳಷ್ಟೇ ಸಿಕ್ಕಿದೆ, ಅಲ್ಲಿ ದೇಹದ ಎಲ್ಲಾ ಭಾಗಗಳು ಸಿಕ್ಕಿಲ್ಲ. ಹಾಗಾಗಿ ಒಳಗೇನಾದ್ರೂ ಇನ್ನೂ ಸಿಗಬಹುದೇನೋ, ದೇಹದ ಹೆಚ್ಚು ಭಾಗಗಳು ಸಿಕ್ಕಿದ್ರೆ ತನಿಖೆಗೆ ಇನ್ನೂ ಸಹಕಾರಿಯಾಗುತ್ತೆ, ಜೊತೆಗೆ ಅವರು ಟೆಸ್ಟ್ ಮಾಡ್ಲಿಕ್ಕೂ ಕೂಡ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಿಂದ ಹೆಚ್ಚು ಆಳವನ್ನ ಅಗೆಯೋ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ಈಗ ಆರಾದ ಮೇಲೆ ನಂತರ ಏಳು ಎಂಟು ಒಂಬತ್ತು ಹಿಂಗೆಲ್ಲ ಹೋಗ್ತಾ ಇದೆ. ಆದ್ರೆ ಈ ಭೀಮಾ ಹೇಳಿರೋ ಪ್ರಕಾರ ಹದಿಮೂರನೇ ಸ್ಪಾಟ್ ಏನು ಮಾರ್ಕ್ ಮಾಡಿದರೆ ಅಲ್ಲಂತೂ ನಾನು ಬಲ್ಕ್ಗಳಟ್ಲೆ ನಾನು ಅಲ್ಲಿ ದೇಹವನ್ನು ಊತಿದ್ದೀನಿ, ಹೆಚ್ಚು ಹೆಚ್ಚು ಊತಿದ್ದೀನಿ, ಅಲ್ಲಿ ನೀವು ಅಗಿರಿ ಸಿಗುತ್ತೆ ಅನ್ನೋ ಮಾತನ್ನ ಈಗಾಗಲೇ ಹೇಳಿದ್ದಾರೆ. ಈಗ ಒಂದು ಸಿಕ್ಕಿರೋದ್ರಿಂದ ಎಲ್ಲರೂ ಕೂಡ ಯಾರೀಗ ಬೆರಳಿಟ್ಟು ತೋರಿಸಿದ್ರು ಭೀಮನ ಕಡೆ ಅದು ಒಂದಷ್ಟು ಕಮ್ಮಿ ಆಗೋ ಅವಕಾಶಗಳಿದೆ. ಯಾಕೆಂತಂದ್ರೆ ಏನೂ ಸಿಕ್ಕಿಲ್ಲ ಏನೂ ಸಿಕ್ಕಿಲ್ಲ ಅಂತಿದ್ರು. ನಿನ್ನೆ ತಾನೇ ಹೇಳಿದ್ರು ಒಂದು ಕೆಂಪು ಕಲರ್ದ ರವಿಕೆ ಮತ್ತೆ ಒಂದು ಆಧಾರ್ ಕಾರ್ಡು ಮತ್ತೆ ಒಂದು ಪಾನ್ ಕಾರ್ಡ್ ಸಿಕ್ಕಿದೆ ಅನ್ನುವಂಥ ಮಾಹಿತಿ ಸಿಕ್ಕಿತ್ತು. ಅದಾದ ನಂತರ ಇನ್ನು ಅದು ಯಾರೋ ಸ್ನಾನಘಟ್ಟದ ಪಕ್ಕದಲ್ಲೇ ಆಗಿದ್ದರಿಂದ ಸ್ನಾನ ಮಾಡೋರ್ದು ಬಂದು ಬಿದ್ದಿರ್ಬೋದು, ಇಲ್ಲ ಅಲ್ಲಿ ಬಟ್ಟೆ ಎಲ್ಲರೂ ಕೂಡ ಪುಣ್ಯ ಸಿಗುತ್ತೆ ಅಂತ ಹೇಳಿ ಸ್ನಾನ ಮಾಡಿದ ಒಂದಷ್ಟು ಬಟ್ಟೆಗಳು ಬಿಸಾಕಿದಾಗ ಅವು ಕೊಚ್ಕೊಂಡು ಬಂದು ಸಿಕ್ಕಿರುವಂತ ಚಾನ್ಸಸ್ ಇದೆ ಅಂತ ಹೇಳಿದ್ರು. ಆದ್ರೆ ಈಗ ಸಿಕ್ಕಿರುವಂತ ಏನೋ ಎರಡರಿಂದ ಮೂರು ಕಳೆ ಬರಹ ಏನಿದೆ ಅದರಿಂದ ಒಂದಷ್ಟು ಎಸ್ ಐ ಟಿ ತಂಡಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು, ಜೊತೆಗೆ ಆ ದೂರುದಾರ ಸಾಕ್ಷಿದಾರ ಏನಿದ್ದ ಅವನು ಹೇಳ್ತಾ ಇರೋದು ಸತ್ಯ ಅನ್ನುವಂಥದ್ದು ಕೂಡ ಈಗಾಗ ಸ್ವಲ್ಪ ಎಲ್ರಿಗೂ ಕೂಡ ನಂಬಿಕೆ ಬರುವಂತ ಚಾನ್ಸಸ್ ಇದೆ. ಯಾಕೆಂತಂದ್ರೆ ಈಗ ಭೀಮನನ್ನ ಅವನು ಏನು ಪೊಲೀಸರಿಗೆ ಸರೆಂಡರ್ ಆದಾಗ ಒಂದು ಬುರುಡೆ ಮತ್ತೆ ಮೂಲೆಗಳನ್ನ ಎತ್ಕೊಂಡೋಗಿ ಅವ್ರು ಕೊಟ್ಟಿದ್ದ, ಅದರ ಜಾಗವನ್ನ ತೋರಿಸು ಅಂತೇಳಿ ಕರ್ಕೊಂಡಂತ ಎಸ್ ಐ ಟಿ ತಂಡ ಏಕಾಏಕಿ ಹೆಂಗು ಇಲ್ಲಿವರೆಗೂ ಬಂದಿದೀವಲ್ಲ, ನಿನಗೆ ಎಲ್ಲೆಲ್ಲ ಗೊತ್ತು ಎಲ್ಲ ತೋರಿಸ್ಬಿಡು ಅಂದಾಗ ಆ ಭೀಮಾ ಏನ್ ಮಾಡಿದಾನೆ, ಸ್ವಲ್ಪ ಕನ್ಫ್ಯೂಷನ್ ಅಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿಯಾಗಿ ತೋರಿಸ್ಬಿಟ್ಟಂಗಿದ್ದಾನೆ. ಅದ್ರ ಜೊತೆಗೆ ಭೀಮಾ ಆರು ಅಡಿ ಮತ್ತೆ ಮೂರಡಿ ಅಗಲವನ್ನ ತೋರಿಸೋ ಬದಲು ಜಸ್ಟ್ ಒಂದಡಿ ಅಗಲ ಅಷ್ಟಲ್ಲೇ ಇಲ್ಲೇ ಇಲ್ಲೇ ಅಂತೇಳಿ ಒಂದಡಿ ಅಷ್ಟಲ್ಲೇ ತೋರಿಸಿದ್ದಾನೆ. ಹಾಗಾಗಿ ಅಲ್ಲೂ ಕೂಡ ಎಲ್ಲೋ ಒಂದು ಹೆಚ್ಚು ಕಮ್ಮಿ ಆಗಿರುವಂತ ಅವಕಾಶಗಳಿದೆ. ಬಹುಶಃ ಅವನು ಯಾವಾಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆ ಪ್ರದೇಶವನ್ನು ಬಿಟ್ಟು ಹೋಗಿರುವಂತವನು ಇವಾಗ ಹನ್ನೊಂದು ವರ್ಷಗಳ ನಂತರ ಮತ್ತೆ ಬಂದು ಆ ಜಾಗ ನೋಡಿದ್ರೆ ತುಂಬಾ ಬದಲಾಗಿರುತ್ತೆ. ಅದ್ರ ಜೊತೆಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜೋರು ಮಳೆ ಬಿದ್ದು ಪ್ರವಾಹ ಬಂದಾಗ ಆ ಕಡೆ ಒಂದು ಆರು ಏಳು ತಿಂಗಳು ಕಾಲ ನೀರು ಅಲ್ಲೇ ನಿಂತಿತ್ತಂತೆ. ಜೊತೆಗೆ ದೊಡ್ಡ ದೊಡ್ಡ ಗುಡ್ಡಗಳೆಲ್ಲ ಕೂಡ ಅಲ್ಲಿ ಬಿದ್ದು ಅದೆಲ್ಲ ಮಣ್ಣಾಗಿ ಇವ್ರೇನು ಹೂತಿರೋ ಜಾಗಕ್ಕಿಂತ ಒಂದು ನಾಲ್ಕೈದು ಅಡಿ ಹೆಚ್ಚು ಮಣ್ಣು ತುಂಬಿಕೊಳ್ಳೋ ಅವಕಾಶ ಇದೆ. ಹಾಗಾಗಿ ಇನ್ನೂ ಹೆಚ್ಚು ಆಳ ಆಗದ್ರೆ ಸಿಗಬಹುದು ಅನ್ನೋ ವಿಶ್ವಾಸವನ್ನು ಕೂಡ ಭೀಮಾ ಅಲ್ಲಿ ವ್ಯಕ್ತಪಡಿಸ್ತಾ ಇದ್ದಾನೆ. ಆದ್ರೆ ಈಗ ಪೊಲೀಸವರು ಇನ್ನೊಂದಷ್ಟು ಖುಷಿಯಲ್ಲಿ ಕೆಲಸ ಮಾಡ್ಲಿಕ್ಕೆ ಅವಕಾಶ ಆಗುತ್ತೆ ಅನ್ನೋದು ನನ್ನದು. ಯಾಕೆಂತಂದ್ರೆ ಏನು ಸಿಕ್ಕಿಲ್ಲ ಏನು ಸಿಕ್ಕಿಲ್ಲ ಅಂತೇಳಿ ಅವ್ರು ಹುಡುಕಾಡಿದ ಸಂದರ್ಭದಲ್ಲಿ ಈಗ ಒಂದು ಕಲೆ ಬರಹ ಸಿಕ್ಕಿರೋದ್ರಿಂದ ಅಲ್ಲಿಗೆ ಭೀಮನ ಮೇಲೂ ಮತ್ತೆ ಭೀಮಾ ತೋರಿಸುವಂತ ಜಾಗಗಳ ಮೇಲೆ ಸ್ವಲ್ಪ ಇನ್ನಷ್ಟು ನಂಬಿಕೆ ಬರೋ ಅವಕಾಶಗಳಿದೆ. ಹಾಗಾಗಿ ಈ ಅಂಶವನ್ನು ಇಟ್ಕೊಂಡು ಇನ್ನೊಂದಷ್ಟು ಹೆಚ್ಚಿಗೆ ತನಿಖೆ ಮಾಡ್ಲಿಕ್ಕೆ ಮತ್ತೆ ಈಗೇನೇನು ಸಿಗ್ತಾ ಇದೆಯೋ ಅವೆಲ್ಲ ಕೂಡ ಯಾರಿಗೆ ಸೇರಿದ್ದು ಅನ್ನುವಂಥದ್ದು ಕೂಡ ಹೇಳಲಿಕ್ಕೆ ಅವಕಾಶ ಆಗುತ್ತೆ. ಹಾಗೆ ನಾನು ಒಂದು ವಿಷಯನ ಹೇಳೋದು ಮರೆತೆ. ಈಗ ಯಾರೋ ನಿನ್ನೆ ಒಂದು ಪಾನ್ ಕಾರ್ಡ್ ಸಿಕ್ಕಿದೆ ಅಂತ ಹೇಳಿದ್ವಲ್ಲ, ಆ ಪಾನ್ ಕಾರ್ಡ್ ಅನ್ನುವಂಥದ್ದು ಲಕ್ಷ್ಮಿ ಅನ್ನೋದ್ರ ಸಂಬಂಧಪಟ್ಟಿರುವಂತದ್ದು. ಆದ್ರೆ ಇದೇ ಲಕ್ಷ್ಮಿ ಹೆಸರಿನಲ್ಲಿ ಎರಡ್ ಸಾವಿರದ ಒಂಬತ್ತರಲ್ಲಿ ಈ ಗಂಗೋತ್ರಿ ಅತಿಥಿ ಗೃಹಗಳಲ್ಲಿ ಒಬ್ರು ತೀರ್ಕೊಂಡಿದ್ದು ಅಲ್ಲಿ ಸಿಕ್ಕಿದ್ದು. ಅವರು ಇವರು ಒಂದೇನಾ ಅನ್ನೋದು ಕೂಡ ತನಿಖೆ ಮಾಡೋ ಎಸ್ ಐ ಟಿ ತಂಡ ಸಿದ್ಧತೆಯನ್ನ ಮಾಡ್ಕೊಂತಾ ಇದೆ. ಇನ್ನೇನು ನಾವು ಹೆಚ್ಚಿಗೆ ಕಾಯೋ ಅವಕಾಶ ಇಲ್ಲ. ಯಾಕಂದ್ರೆ ಈಗ ದಿನದಿಂದ ದಿನಕ್ಕೆ ಬೆಳವಣಿಗೆ ಕಾಣ್ತಾ ಇದ್ದು ಎಸ್ ಐ ಟಿ ತಂಡ ಏನ್ ಸಿಗುತ್ತೆ ಅದೆಲ್ಲ ಕೂಡ ಎತ್ತಿಟ್ಕೊಂಡು ಅವರು ನಿಧಾನವಾಗಿ ಪ್ರೆಸ್ ಬಗ್ಗೆ ಮಾಹಿತಿ ಕೊಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆಂತಂದ್ರೆ ಈ ಮೀಡಿಯಾದವರು ಮತ್ತು ಜನರಿರೋದಕ್ಕಿಂತ ತುಂಬಾ ದೂರದಲ್ಲಿ ಅವರು ಆ ಅಗೀತರಂತ ಕೆಲಸ ಮಾಡ್ತಾ ಇರೋದ್ರಿಂದ ಅಲ್ಲಿ ಏನ್ ನಡೀತಾ ಅನ್ನೋದು ಯಾರು ಕೂಡ ನಿಖರ ಮಾಹಿತಿ ಇಲ್ಲ. ಎಸ್ ಐ ಟಿ ತಂಡದವರು ಬಂದು ಖುದ್ದಾಗಿ ಅವರೇ ಪ್ರೆಸ್ ಮೀಟ್ ಕೊಟ್ಟಾಗ ಮಾತ್ರ ಅಲ್ಲಿ ನಡೀತಾ ಎಲ್ಲಾ ಘಟನೆಗಳ ಬಗ್ಗೆ ಗೊತ್ತಾಗುತ್ತೆ. ಹಾಗಾಗಿ ಅಲ್ಲಿ ಏನ್ ನಡೀತಾ ಅನ್ನೋದು ಕೂಡ ಎಲ್ರಿಗೂ ಕೂಡ ಇನ್ನೂ ಕುತೂಹಲ ಹೆಚ್ಚಾಗಿದೆ. ಇನ್ನು ಏನೇನ್ ಸಿಗಬಹುದು ಅಂತೇಳಿ. ಈಗ ನಿನ್ನೆವರೆಗೂ ಏನು ಸಿಕ್ಕಿಲ್ಲ, ಅಲ್ಲಿ ಏನಿಲ್ಲ ಬಿಡು, ಇವನು ಸುಳ್ಳು ಹೇಳ್ತಿದ್ದಾನೆ ಅಂತೇಳಿ ಎಲ್ಲರೂ ಕೂಡ ದಿಕ್ಕು ದಿಕ್ಕು ತಪ್ಪಿಸುವಂತ ಕೆಲಸ ಮಾಡಿದ್ರು. ಅಲ್ಲಿ ಬಂದಿರೋದು ಭೀಮನೇ ಅಲ್ಲ, ಬೇರೊಬ್ಬ ವ್ಯಕ್ತಿ ಬಂದು ಅಲ್ಲಿ ಮಾಸ್ಕಲ್ಲಿ ಕಾಣಿಸೋ ಮಾತು ಕೂಡ ಹೇಳಿದ್ರು. ಆದ್ರೆ ಈಗ ಸಿಕ್ಕಿರುವ ಈ ಸಾಕ್ಷಿಗಳಿಂದ ಒಂದಷ್ಟು ನಂಬಿಕೆ ಬಂದಿದೆ. ಹಾಗಾಗಿ ಈ ವಿಚಾರವನ್ನು ತಮ್ಮ ಜ ತಮ್ಮ ಜೊತೆ ಹಂಚಿಕೊಳ್ಳೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಇಲ್ಲ ಕಲೆ ಬರೋ ಬಗ್ಗೆ ತಮಗೇನಿಸುತ್ತದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.